ಸೂರತ್ಗೇನು ಹೋಗೋದು ಅವಶ್ಯಕತೆ ಇರಲ್ಲ. ಒಂದ್ಸರಿ ನಮ್ಮ ಅಂಗಡಿ ಬಂದು ವಿಸಿಟ್ ಮಾಡಿ, ಆಮೇಲೆ ಸೂರತ್ ಹೋಗಿ. ನಮ್ಮ ಅಂಗಡಿಯಲ್ಲಿ ನೀವು ವೆರೈಟಿ ನೋಡಿ, ರೇಟ್ ನೋಡಿ, ಕ್ವಾಲಿಟಿ ನೋಡಿ. ಸ್ಟಾರ್ಟಿಂಗ್ ಬರೀ 5,000 ಹಾಕಿ ನೀವು, ಆಮೇಲೆ ನೀವೇ ನೆಕ್ಸ್ಟ್ 50,000, 1 ಲಕ್ಷ, 2 ಲಕ್ಷ ಹಾಕೊಂತ ಹೋಗ್ತೀರಾ.
ಅಲ್ವಾ?
150ಯಿಂದ ಸ್ಟಾರ್ಟ್ ಇದೆ, ವಿತ್ ಬ್ಲೌಸ್ ಬರುತ್ತೆ. ನೀವು ಮನೆಯಲ್ಲಿ ಎಲ್ಲ ಗೃಹ ಪ್ರವೇಶ ಮತ್ತೆ ಮದುವೆ ಸೀಸನ್ಗೆಲ್ಲ ಗಿಫ್ಟ್ ಕೊಡಕ್ಕೆಲ್ಲ 150ಯಿಂದ start.
Okay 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 okay
200, 250, 300, only 200. ತರ ಬಾರ್ಡರ್ ಸೀರೆ ಎಲ್ಲ ಬರುತ್ತೆ ಸರ್. ಇದು 600 ಸರ್. ಇದು ನೋಡಿ ಸರ್, ಪೋಚಂಪಲ್ಲಿ ಕಾಟನ್.
okay
ಇದೆಲ್ಲ ಲೇಸ್ ಬಾರ್ಡರ್ ಬರುತ್ತೆ ಸರ್. ಟ್ರೆಂಡಿಂಗ್ ಇದೆ ಇದು. ಈ ತರ ವರ್ಕ್ ಬ್ಲೌಸ್ ಬರುತ್ತೆ ಸರ್. ಇದು ಮ್ಯಾನುಫ್ಯಾಕ್ಚರ್ ರೇಟ್ ನಿಮ್ಗೆ 500 ಅಲ್ಲಿ ಸಿಗುತ್ತೆ.
okay
ಇದೇ ಹೋಲ್ಸೇಲ್ ರೇಟ್ ಅಂದ್ರೆ 1000 ಆಗುತ್ತೆ. ಇದು ಬ್ರೈಡಲ್ ಸೀರೆ ಸರ್. ಇದು ಅಂದ್ರೆ ಜರಿ ಬ್ರೆಕೆಟ್ ಈ ತರ ಬರುತ್ತೆ.
okay okay
ನಮ್ ಬೆಳಗಾವಿಗೆ ಬನ್ನಿ, ಇಲ್ಲಿ ಬಂದ್ರೆ ನೀವು ತಗೊಂಡೇ ಹೋಗ್ತಾರೆ.
ಅಲ್ವಾ?
100% ನಾನ್ ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಬೆಳಗಾವಿಯಲ್ಲಿ ಇದ್ದೀನಿ. ಸೊ ನಮ್ ಜೊತೆ ಶಿವರಾಜ್ ಸರ್ ಇದ್ದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ. ನಮಸ್ತೆ ಸರ್, ಆರಾಮದೇವ್ ಸರ್, ನೀವು ಆರಾಮದಿರಿ ಸರ್?
ನಿಮ್ ಜೊತೆ ವೀಕ್ಷಕರಿದ್ದಾರೆ, ಸೊ ಅವ್ರ ಜೊತೆ ನಿಮ್ ಪರಿಚಯ ಮಾಡ್ಕೊಡಿ.
ಹಾ ಸರ್, ಎಲ್ಲರಿಗೂ ನಮಸ್ಕಾರ. ನಮ್ದು ಬೆಳಗಾವಿಯಲ್ಲಿರೋ SS Murudi Sarees ಅಂತ ಮ್ಯಾನುಫ್ಯಾಕ್ಚರ್ ರೇಟಲ್ಲಿ ಇಲ್ಲಿ ಸೀರೆ ಸಿಗುತ್ತೆ. ನಮ್ ಸುಮಾರು 8 ವರ್ಷದಿಂದ ಸ್ಟಾರ್ಟ್ ಇದೆ. ನೀವೆಲ್ಲ ಮನೆಯಲ್ಲೆಲ್ಲ ಸೇಲ್ ಮಾಡ್ಬೋದು, ಆಮೇಲೆ ಅಂಗಡಿಯವರೆಲ್ಲ ಬಂದು ಒಯ್ಬೋದು, ಆಮೇಲೆ ಮದುವೆ ಇತ್ಯಾದಿ ಯಾವುದು ವಾಸ್ತು, ಯಾವುದೇ ಫಂಕ್ಷನ್ ಇರಲಿ ಆರಾಮಾಗಿ ನೀವು ತಗೊಂಡು ಹೋಗ್ಬಿಟ್ಟು ಆರಾಮಾಗಿ ನೀವು ಮ್ಯಾನುಫ್ಯಾಕ್ಚರ್ ರೇಟಲ್ಲಿ ನಮ್ಮ ಹತ್ರ ಒಯ್ಬೋದು ನೀವು.
ಓಕೆ, ಯಾವುದೇ ಫಂಕ್ಷನ್ ಇರ್ಲಿ. ಓಕೆ, ಹೋಗ್ಬೋದು ಸರ್. ಈಗ ಬಹಳ ಜನ ಎಲ್ಲ ಅಂತಂದ್ರೆ ಸೂರತ್ ಹೋಗ್ತಾ ಇರ್ತಾರೆ. ಸೊ ನಮ್ಮ ಕರ್ನಾಟಕದಲ್ಲಿನೂ ಅಂದ್ರೆ ಅಲ್ಲಿ ಏನ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಆ ಸೂರತ್ ರೇಟ್ ಅಲ್ಲೇ ಕರ್ನಾಟಕದಲ್ಲಿ ಕೊಡ್ತಾ ಇದೀರಾ ಅಂತ ನೀವ್ ಹೇಳಿದ್ರೆ ಏನಂತ ಹೇಳ್ತಾರೆ ಸರ್?
ಹಾ ಹಾ ಹೌದು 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 ಸರ್, ಹೌದು ಹೌದು. ಸೂರತ್ಗೇನು ಹೋಗೋದು ಅವಶ್ಯಕತೆ ಇರಲ್ಲ. ಒಂದ್ಸರಿ ಬೆಳಗಾವಿ ಬನ್ನಿ, ನಮ್ಮ ಅಂಗಡಿ ಬಂದು ವಿಸಿಟ್ ಮಾಡಿ, ಆಮೇಲೆ ಸೂರತ್ಗೆ ಹೋಗಿ.
ಓಕೆ,
ನಮ್ಮ ಅಂಗಡಿಯಲ್ಲಿ ನೀವು ವೆರೈಟಿ ನೋಡಿ, ರೇಟ್ ನೋಡಿ, ಕ್ವಾಲಿಟಿ ನೋಡಿ, ಆಮೇಲೆ ನೆಕ್ಸ್ಟ್ ನೀವು ಸೂರತ್ ಹೋಗಿ ಪ್ಲಾನ್ ಮಾಡಿ ಸರ್.
ಹೌದು ಅಲ್ವಾ?
ಇಲ್ಲಿ ಬಂದ್ರೆ ನೀವು ತಗೊಂಡೇ ಹೋಗ್ತಾರೆ. 100% ನಾನ್ ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ.
ಖಂಡಿತ ವೀಕ್ಷಕರು ಅದೇ ಹೇಳ್ತಾರೆ, ಸೂರತ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕ, ನಮ್ಮ ಬೆಳಗಾವಿಯಲ್ಲಿ ಏನಂತಂದ್ರೆ ಕರ್ನಾಟಕದಲ್ಲಿ ನೀವು ಎಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ಸೂರತ್ ಹೋಗೋ ಅವಶ್ಯಕತೆ ಇಲ್ಲ. ಸೊ ನಮ್ಮ ಬೆಳಗಾವಿಯಲ್ಲಿ ಏನಂತಂದ್ರೆ ಮ್ಯಾನುಫ್ಯಾಕ್ಚರ್ ನೇರವಾಗಿ ಅವ್ರನ್ನೇ ಅಂದ್ರೆ ಘಟಕದಲ್ಲಿ ಅವರೇ ತಯಾರಿಸಿ ಏನಂತಂದ್ರೆ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಕೊಡ್ತಾ ಇದ್ದಾರೆ. ಮಹಿಳೆಯರನ್ನ ಅಷ್ಟೇ ಸರ್, ನಾವು ಹಳ್ಳಿಯಲ್ಲಿ ಇದೀವಿ ಸಿಟಿಯಲ್ಲಿ ಇದೀವಿ ಅನ್ನೋದಕ್ಕಿಂತ ನೀವ್ ಎಲ್ಲೇ ಇರ್ಲಿ ಅಲ್ಲಿಂದ ಏನಂತಂದ್ರೆ ಒಂದು 5,000 ಬಂಡವಾಳದಲ್ಲಿ ಉದ್ಯೋಗ ಸ್ಟಾರ್ಟ್ ಮಾಡ್ಕೋಬಹುದು ಅಲ್ವಾ?
5,000 ಬಂಡವಾಳ ಹಾಕಿ ಸರ್ ಸಾಕು. ಆಮೇಲೆ ನೀವೇ ನೆಕ್ಸ್ಟ್ 50,000, 1 ಲಕ್ಷ, 2 ಲಕ್ಷ ಹಾಕೊಂತ ಹೋಗ್ತೀರಾ.
ಅಲ್ವಾ?
ಸ್ಟಾರ್ಟಿಂಗ್ ಬರೀ 5,000 ಹಾಕಿ ನೀವು.
ಓಕೆ ವೀಕ್ಷಕರೇ ಬನ್ನಿ, ಯಾವ್ಯಾವ ಟೈಪ್ ಇವ್ರ ಹತ್ರ ವೆರೈಟೀಸ್ ಇದೆ ಎಲ್ಲ ಏನಂತಂದ್ರೆ 150 ರೂಪಾಯಿಂದ ಹಿಡ್ಕೊಂಡು 3000 ರೂಪಾಯಿವರೆಗೂ ಸಾರಿ ಇದೆ ಅಂತ, ಹೋಲ್ಸೇಲ್ ಗಿಂತನೂ ಕಡಿಮೆ ಬೆಲೆಯಲ್ಲಿ ಎಲ್ಲಾನು ವೆರೈಟಿ ಏನಂತಂದ್ರೆ ತೋರಿಸ್ಕೊಡ್ತೀನಿ ನಿಮ್ಗೆ.
ಹೌದು ಸರ್.
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗ್ ಯಾವ ಟೈಪ್ ಇದೆ ನಿಮ್ಮ ಹತ್ರ ಸಾರಿ ತಿಳಿಸ್ಕೊಡಿ.
ಅಬ್ದುಲ್ ಅವರೇ, ನಮ್ಮ ಹತ್ರ ಹೆಂಗಿದೆ ಅಂದ್ರೆ 150ಯಿಂದ ಸ್ಟಾರ್ಟ್ ಇದೆ.
ಬರೀ 150 ರೂಪಾಯಿ ಬ್ಲೌಸ್ ಬರುತ್ತೆ.
ವಿತ್ ಬ್ಲೌಸ್ ಬರುತ್ತೆ 150. ಹೌದು ಹೌದು, 150ಯಿಂದ ಸ್ಟಾರ್ಟ್.
ಓಕೆ
ನೀವು ಮನೆಯಲ್ಲಿ ಎಲ್ಲ ಗೃಹ ಪ್ರವೇಶ ಮತ್ತೆ ಮದುವೆ ಸೀಸನ್ಗೆಲ್ಲ ಗಿಫ್ಟ್ ಕೊಡಕ್ಕೆಲ್ಲ 150ಯಿಂದ ಸ್ಟಾರ್ಟ್ ಇದೆ.
ಓಕೆ ಓಕೆ, ಬರೀ 150 ಇಂದ. ಓಕೆ, ಕ್ವಾಲಿಟಿ ಗುಣಮಟ್ಟ ಯಾವ್ದಲ್ಲೂ ಕಾಂಪ್ರಮೈಸ್ ಇಲ್ಲ.
ಹೌದು ಸರ್, ಕೇವಲ ಇಲ್ಲ ಇಲ್ಲ ಸರ್, 150ಯಿಂದ ಸ್ಟಾರ್ಟು. 200, 250, 300.
ಓಕೆ ಓಕೆ, ಎಲ್ಲ ಟೈಪ್ಸ್ ಇದೆ ಇದ್ರಲ್ಲಿ.
ಹೌದು ಸರ್.
ಓಕೆ, ಈ ತರದಲ್ಲಿ ಅಲ್ವಾ?
ಸರ್, ಈ ಮದುವೆ, ಗೃಹ ಪ್ರವೇಶ ಮತ್ತು ಇನ್ನಿತರ ಫಂಕ್ಷನ್ಗಳಿಗೆ ಗಿಫ್ಟ್ ಎಲ್ಲ ಕೊಡ್ತಾರಲ್ಲ, ಓನ್ಲಿ 200 ವಿತ್ ಗೊಂಡೆ ಬರುತ್ತೆ ಸರ್.
ಓಕೆ, ಜಸ್ಟ್ 200 ರೂಪಾಯಿ. ಓಕೆ, ಈ ತರ.
ಹಾ ಸರ್.
Okay okay, super.
ಇದು ಯಾವ ತರ ಸರ್?
ಮತ್ತೆ ಈ ತರ ಬಾರ್ಡರ್ ಸೀರೆ ಎಲ್ಲ ಬರುತ್ತೆ ಸರ್ ಇದು.
ಓಕೆ, Salem fold full smooth ಬರುತ್ತೆ.
ಸೇಲಂ ಫೋಲ್ಡ್ ಈ ತರ ಎಲ್ಲ ಫುಲ್ ಸ್ಮೂತ್ ಬರುತ್ತೆ ಸರ್ ಮಟೀರಿಯಲ್.
ಏನ್ ರೇಟ್ ಅಲ್ಲಿ ಸರ್ ಇದು?
ಹಾ, 600 ಸರ್.
600 ಜಸ್ಟ್.
ಹೌದು ಸರ್.
ಓಕೆ ಓಕೆ
ಅಬ್ದುಲ್ ಅವರೇ, ಇದು ನೋಡಿ ಹೆಂಗಿದೆ ಅಂದ್ರೆ ಡಿಸೈನು.
ಓಕೆ
ಇದೆಲ್ಲ ಸೂರತ್ ಹುಡ್ಕಿದ್ರು ಈ ತರ ಡಿಸೈನ್ ಸಿಗಲ್ಲ ನಿಮ್ಗೆ.
ಅಲ್ವಾ?
ಹಾ, ಕಾಪರ್ ಜರಿ ಬರುತ್ತೆ.
ಕಾಪರ್ ಜರಿ.
ನಮ್ ಬೆಳಗಾವಿಗೆ ಬನ್ನಿ, ಈ ತರ ಕ್ವಾಲಿಟಿ ಯಾರು ಕೊಡ್ತಾರೆ ನೋಡಿ ನೀವು.
ಓಕೆ, ಖಂಡಿತ ಸರ್.
ಸೂರತ್ ಎಲ್ಲ ಹೋಗ್ಬೇಡಿ, ನಮ್ ಬೆಳಗಾವಿಗೆ ಬನ್ನಿ.
ಓಕೆ ಓಕೆ, ಒಂದ್ಸರಿ ಬಂದು ವಿಸಿಟ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಹಾ ಹೌದೌದು, ಇದ್ರಲ್ಲಿ 50 ಡಿಸೈನ್.
ಇನ್ನೊಂದ್ ಕಡೆ ಬೇರೆ ಕಡೆ ಹೋಗೋ ಮಾತೇ ಇಲ್ಲ
ಹೌದೌದೌದು, ಎಷ್ಟ್ ಸ್ಮೂತ್ ಬರುತ್ತೆ ನೋಡಿ.
ಅಲ್ವಾ?
ಹಾ
ಓಕೆ ಓಕೆ, ಅಮ್ಮಂದ್ರೆಲ್ಲ ಹಾಕೊಂಡ್ರೆ ಜುಮ್ ಅಂತ ಅನ್ನುತ್ತೆ.
ಹೌದು ಸರ್, ಹೌದು Sir.
Okay, super sir.
ಇವಾಗಲೇ ತೋರಿಸಿದ್ನಲ್ಲ, ಇದ್ರಲ್ಲೆಲ್ಲ ಡಿಸೈನ್ಸ್ ಈ ತರ ಗಡ್ವಾಲ್ ಡಿಸೈನ್ಸ್ ಬಾರ್ಡರ್.
Okay, different designs ಎಲ್ಲ ಬರುತ್ತೆ, ಎಲ್ಲಾ ಟೈಪ್ಸ್ ಅಲ್ವಾ?
ಹಾ ಸರ್, ಹೌದು ಹೌದು ಸರ್, ಹೌದು.
ಓ ಹೋ ಹೋ, super sir, super.
ಈ ತರ ಎಲ್ಲ ಬರುತ್ತೆ.
Okay okay,
ಮತ್ತೆ ಇದು ನೋಡಿ sir, Pochampally cotton.
Pochampally cotton.
ಹಾ ಸರ್, ಈ ತರ ಬರುತ್ತೆ ಸರ್ ವಿತ್.
Okay, full trending ಅಲ್ಲಿ ಇರುವಂತದ್ದು.
ಹೌದು ಹೌದು ಹೌದು,
ಓಕೆ ಓಕೆ ಅಲ್ವಾ?
ಈ ತರ ಬರುತ್ತೆ ಸರ್.
ಓ,
ಅರಿವೆ ಫುಲ್ ಸಾಫ್ಟ್ ಕಾಟನ್ ಅಲ್ಲಿ ಬರುತ್ತೆ ಈ ತರ.
ಫುಲ್ ಸಾಫ್ಟ್ ಕಾಟನ್ ಅಲ್ಲಿ ಬರುತ್ತೆ.
ಹಾ ಸರ್, ಈ ತರ ಕ್ವಾಲಿಟಿ ನೀವು ಸೂರತ್ ಹೋದ್ರು ಯಾರು ಕೊಡಲ್ಲ ಸರ್.
ಓಕೆ, ಯಾರು ಕೊಡಲ್ಲ ಅಲ್ವಾ?
ಹೌದು ಸರ್,
ಬರೀ ಒಂದ್ 5,000 ರೂಪಾಯಿ ಬಂಡವಾಳ ಹಾಕೊಂಡ್ ಬಂದ್ರೆ ಸಾಕು ಅವ್ರು ಸ್ಟಾರ್ಟಿಂಗ್.
ಹೌದು. ಫಸ್ಟ್ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ, ನೀವೇನ್ ತಗೋಬೇಡಿ, ಹಂಗೆ ವಿಸಿಟ್ ಮಾಡಿ ನೀವೇ ಬಂದು ತಗೊಂಡ್ ಹೋಗ್ತೀರಾ ನೆಕ್ಸ್ಟ್. ಹಾ ಸರ್.
ಖಂಡಿತ ಅಲ್ವಾ?
ಆಮೇಲೆ ಈ ತರ ಬರುತ್ತೆ ಸರ್.
ಓಕೆ,
ಈ ತರ ಎಲ್ಲ ಬಾರ್ಡರ್ಸ್ ಇದೆ ಅಂದ್ರೆ ಡೈಲಿ ವೇರ್ ಅಲ್ಲಿ ಬರುತ್ತೆ ಸರ್.
ಎಲ್ಲ ಡೈಲಿ ವೇರ್ ಸರ್ ಇವೆಲ್ಲ.
ಹೌದು ಸರ್, ಹೌದು.
ಓಕೆ, daily wear ಡಿಜಿಟಲ್ ಇದೆ ಈಗ.
ಇದು daily wear sir, digital soft ಬರುತ್ತೆ. ಹೌದು, digital soft.
Okay, digital print sir ಎಲ್ಲ.
ಹೌದು sir.
Okay, super sir. Okay sir, ಈಗ ನಿಮ್ಮ ಹತ್ರ ಸ್ಟಾಕ್ ಅಂತೂ ರಾಶಿಗಟ್ಲೆ ಇದೆ ಎಲ್ಲ.
ಇದು ಹೌದೌದು, ರಾಶಿ ಗಂಟ್ಲೆ ಇದೆ ಸರ್.
Okay okay, trending lace border.
ಇದೆಲ್ಲ ಲೇಸ್ ಬಾರ್ಡರ್ ಬರುತ್ತೆ ಸರ್. ಇದೆಲ್ಲ ಇವಾಗ ಟ್ರೆಂಡಿಂಗ್ ಇದೆ ಇದು lace. ಒಂದು ಓಪನ್ ಮಾಡಿ ತೋರಿಸ್ತೀನಿ ಸರ್.
Okay, open ಮಾಡಿ ಸರ್.
ಇದೆಲ್ಲ ಫುಲ್ ಅರಿಬೆ ಹಿಡಿದು ನೋಡಿ ಸರ್ ನೀವು ಹೆಂಗಿದೆ,
ಓ okay, full smooth lace border, full trending ಅಲ್ಲಿ ಇರೋಂಥದ್ದು.
full smooth lace border. ಹೌದು ಹೌದು ಸರ್.
ಓಕೆ,
ಈ ತರ ವರ್ಕ್ ಬ್ಲೌಸ್ ಬರುತ್ತೆ ಸರ್.
work blouse.
ಹಾ, ವರ್ಕ್ blouse ಸೀರೆನೂ ಬರುತ್ತೆ.
Okay ಓಕೆ
ಇವಾಗೆಲ್ಲ ಅದೇ ಕೇಳ್ತಾ ಇದಾರೆ.
okay, print ಯಾವ್ದು ಹೋಗಲ್ಲ.
print ಯಾವುದು ಹೋಗಲ್ಲ ಸರ್, ಇದು ಪ್ರಿಂಟ್ ಗ್ಯಾರಂಟಿ ಸರ್.
ಓ, ಆ ತರ ಇದೆ ವೀಕ್ಷಕರು ನೋಡಿ, ಪ್ರಿಂಟ್ ಸಹಿತ ಹೋಗಲ್ಲ ಅಂತ ಹೇಳ್ತಾರೆ.
ಹಾ ಸರ್,
ಬಹಳ ಜನ ಅಂತ ಹೇಳ್ತಾರೆ ಸರ್ ಪ್ರಿಂಟ್ ಹೋಗುತ್ತೆ ಅಂತ ಅನ್ಕೊಂಡು.
ಪ್ರಿಂಟ್ ಹೋಗಲ್ಲ ಸರ್.
ಓ
ನಮ್ಮ ಅಂಗಡಿ ಇಲ್ಲೇ ಇರುತ್ತೆ, ಪ್ರಿಂಟ್ ಹೋದ್ರೆ ವಾಪಸ್ ತಗೊಂಡ್ ಬನ್ನಿ ಸರ್.
ಓಕೆ, Super sir. ಓ, ಈ ತರ.
ಹಾ ಸರ್, ಒಳ್ಳೆ ಒಳ್ಳೆ ಡಿಸೈನ್ ಇದಾವೆ ಸರ್.
ಓ, ಯಾವ ತರ ಡಿಸೈನ್ ಏನ್ ಕಾಂಪ್ರಮೈಸ್ ಇಲ್ಲ ಅಲ್ವಾ ಸರ್?
ಇಲ್ಲ ಇಲ್ಲ ಸರ್, ಇಲ್ಲ.
ಒಂದೇ ಟೈಪ್ ಅನ್ನೋದಿಲ್ಲ, ಅವ್ರು ಯಾವ ತರ ಇಷ್ಟ ಇದೆ ನೂರಾರು ಡಿಸೈನ್ಗಳಿದಾವ,
ಹೌದು ಸರ್, ನೋಡ್ಬೋದು ಸರ್ ನೀವೆಲ್ಲ.
ಎಲ್ಲ ರಾಶಿಗಟ್ಲೆ ಇಟ್ಬಿಟ್ಟಿದ್ದಾರೆ. ವೀಕ್ಷಕರು ನೋಡ್ಬೇಕು, ಕಾಣ್ತಿದೆ ನಿಮ್ಗೆ.
ಈ ತರ ಸಾಫ್ಟಿಗೆ ಒಂದೇ ಬರುತ್ತೆ ಸರ್ ಇದು.
ಓ super sir, super super.
ಇದರಲ್ಲಿ 40ರಿಂದ 50 ಡಿಸೈನ್ ಬರುತ್ತೆ ಸರ್ ಇದ್ರಲ್ಲಿ.
ಅಮ್ಮಂದ್ರ ಹಾಕೊಂಡ್ರೆ 40ರಿಂದ 50 ಡಿಸೈನ್ ಇದ್ರಲ್ಲಿ.
ಹೌದು ಹೌದು ಸರ್,
ಓಕೆ, ಎಲ್ಲ ಕಲರ್ ಅಲ್ಲಿ ಇದ್ರಲ್ಲಿ ಅಲ್ವಾ?
ಹೌದು ಸರ್.
Super sir.
ಈ ತರ ಬರುತ್ತೆ sir with border.
Okay okay Okay, super sir.
ಈ ತರ ಜರಿ ಸಿಲ್ಕ್ ಬರುತ್ತೆ, ಕಾಪರ್ ಜರಿಲಿ.
ಕಾಪರ್ ಜರಿಯಲ್ಲಿ
ಹಾ ಸರ್, ಈ ತರ ಸೆಟ್ ಟು ಸೆಟ್.
ಇದರ ಸೆಟ್ ಸೆಟ್ ಎಲ್ಲ
ಫಂಕ್ಷನ್ ಇದ್ದವರು, ಮನೇಲಿ ಮಾರೋರೆಲ್ಲ ಒಯ್ತಾರೆ ಸರ್ ಎಲ್ಲರೂ.
ಎಲ್ಲ ಅಲ್ವಾ?
ಹೌದು ಸರ್.
ಓಕೆ,
ಒಂದ್ಸರಿ ವಿಸಿಟ್ ಮಾಡಿ ಸರ್, ಒಂದ್ಸರಿ ಬೆಳಗಾವಿಗೆ.
ಒಂದ್ಸರಿ ವಿಸಿಟ್ ಮಾಡಿದ್ರೆ ನಿಮ್ಮನ್ನ ಬಿಟ್ಟು ಹೋಗಲ್ಲ ಅವರು.
ಹೌದು ಸರ್, ರೆಗ್ಯುಲರ್ ಬರ್ತಾರೆ ಸರ್.
ಖಂಡಿತ ಸರ್.
ಸರ್, ಇದು ಇವಾಗೆಲ್ಲ ಮೇಲ್ಗಡೆ ನೀವು ಡೆಲಿವರಿ ನೋಡ್ಕೊಂಡ್ ಬಂದ್ರಿ.
ಓಕೆ,
ಇದು ಖುದ್ದಾಗಿ ನಮ್ಮ ಮನೆ ಅಂದ್ರೆ ನಮ್ಮ ಫ್ಯಾಕ್ಟ್ರಿಲೇ ಮ್ಯಾನುಫ್ಯಾಕ್ಚರ್ ಆಗಿರುವಂತ ಇದು ಬಾರ್ಡರ್ ಸೀರೆಗಳೆಲ್ಲ, Border saris ಇದೆಲ್ಲ.
ಎಲ್ಲ sir border sarees. Okay okay
ನಿಮಗೆ ಎಲ್ಲ ಒಂದೊಂದಾಗಿ ತೋರಿಸ್ತೀನಿ ಬನ್ನಿ ಸರ್.
sir, ಈಗ ಮ್ಯಾನುಫ್ಯಾಕ್ಚರ್ ರೇಟ್ ಅಂತ ಅಂತಿರ್ತಾರೆ ಮಾರ್ಕೆಟ್ ಅಲ್ಲಿ, ಮ್ಯಾನುಫ್ಯಾಕ್ಚರ್ ರೇಟ್ ಮತ್ತೆ ಹೋಲ್ಸೇಲ್ ರೇಟ್ ಅಂತ ಅಂತಿರ್ತಾರೆ.
ಅಂದ್ರೆ
ಹೋಲ್ಸೇಲ್ ರೇಟ್ ಅಂದ ತಕ್ಷಣ ಕಡಿಮೆ ಅಂತ ಅನ್ಕೊಂತಾರೆ ಜನರು.
ಇಲ್ಲ ಸರ್,
ಹೋಲ್ಸೇಲ್ ರೇಟ್ಗೂ ಮ್ಯಾನುಫ್ಯಾಕ್ಚರ್ ರೇಟ್ಗೂ ಏನ್ ವ್ಯತ್ಯಾಸ ಸರ್?
ಹೋಲ್ಸೇಲ್ ರೇಟ್ ಅಂದ್ರೆ 1 to double ಇರುತ್ತೆ ಸರ್.
ಓಕೆ
ನಮ್ಮಲ್ಲಿ ಬಂದು ನೇಯ್ದಿರೋ ಸೀರೆ ಅಂದ್ರೆ ಇದು ಮ್ಯಾನುಫ್ಯಾಕ್ಚರ್ ರೇಟ್.
ಓಕೆ
ಇದು ಮ್ಯಾನುಫ್ಯಾಕ್ಚರ್ ರೇಟ್ ನಿಮ್ಗೆ 500 ಅಲ್ಲಿ ಸಿಗುತ್ತೆ.
ಓಕೆ,
ಇದೇ ಹೋಲ್ಸೇಲ್ ರೇಟ್ ಅಂದ್ರೆ 1000 ಆಗುತ್ತೆ, ರಿಟೇಲ್ ರೇಟ್ 2000 ಆಗುತ್ತೆ, ಇಷ್ಟೇ, ಮತ್ತೇನಿಲ್ಲ.
ಓ 2000.
ಹಾ ಸರ್,
ಓಕೆ, ಸೊ ಹಂಗಾಗಿ ನಿಮ್ಮ ಹತ್ರ ನೀವೇ ಇಲ್ಲಿ ಮ್ಯಾನುಫ್ಯಾಕ್ಚರ್ ಖುದ್ದಾಗಿ ತಯಾರಿ ಮಾಡಿ ಕೊಡ್ತಾ ಇರೋದು ಅಲ್ವಾ?
ಹೌದು ಹೌದು ಸರ್. ಹಾ ಸರ್,
ಓಕೆ, ಸೂಪರ್. ಮತ್ತೆ ಯಾವ ಟೈಪ್ ಇದಾವೆ ಸರ್ ಮಾಡಲ್?
ಬೇರೆ ಬೇರೆ ಈ ತರ ಎಲ್ಲ ಬರುತ್ತೆ ಸರ್. ಈ ತರ ಸಾಫ್ಟ್ ಸಿಲ್ಕ್ ಇದೆಲ್ಲ ಟ್ರೆಂಡಿಂಗ್ ಇದೆ ಇವಾಗ.
ಓಕೆ ಓಕೆ, ಇದು ಟ್ರೆಂಡಿಂಗ್ ಇದೆ
40ರಿಂದ 50 ಡಿಸೈನ್ ಬರುತ್ತೆ. ಇದು ಕಲಾಂಜಲಿ,
ಕಲಾಂಜಲಿ. ಮತ್ತೇನೇನ್ ಹೆಸರುಗಳಿದಾವೆ ತಿಳಿಸಿ ಸರ್ ಹಂಗೆ.
ಇದು ಕಾಪರ್ ಬುಟ್ಟ ಸರ್, ಇದು ಆಲ್ ಓವರ್ ಬುಟ್ಟ ಕಲಾಂಜಲಿ.
ಇದು ಕಾಪರ್ ಬುಟ್ಟ. ಓಕೆ
ಈ ಸಾಫ್ಟ್ ಸೀರೆ ನೋಡಿ ಸರ್, ಇದು ಮಾರ್ಕೆಟ್ ಅಲ್ಲೆಲ್ಲ ನಿಮಗೆ 800 1000 ಸಿಗುತ್ತೆ, ನಮ್ಮಲ್ಲಿ 600 ಸರ್ ಇದು ಪ್ರೈಸ್.
ಓಕೆ, ಹೌದು, ಜಸ್ಟ್ 600 ರೂಪಾಯಿ.
ಹೌದು ಸರ್.
ಓಕೆ, ಎಲ್ಲ ಕಂಪೇರ್ ಮಾಡಿ ತಗೊಳ್ಬೋದು ಅವರು.
ಇದು ಹಾ ಸರ್, ಇದಕ್ಕಂತಾರೆ ಮ್ಯಾನುಫ್ಯಾಕ್ಚರ್ ರೇಟು.
ಇದಕ್ಕೆ manufacture rate. Super sir, super.
ಹೌದು
Okay, ವೀಕ್ಷಕರು ನೋಡಿ ಅದೇ ಹೇಳ್ತಿದ್ದಾರೆ ಅವರು. ಸರ್, ಅವ್ರು ಕಂಪೇರ್ ಮಾಡ್ಕೊಂಡೇ ತಗೋಬಹುದು ಅಂತ ಹೇಳ್ತಾರೆ. ಇದು ಯಾವ ತರ ಸರ್?
ಹೌದು, ಇದು 1000 ಬುಟ್ಟ ಸೀರೆ ಸರ್, ಎವರ್ ಗ್ರೀನ್ ಸರ್ ಇದು.
1000 ಬುಟ್ಟ, ಎವರ್ ಗ್ರೀನ್, ನೋಡಕ್ ಎವರ್ ಗ್ರೀನ್ ಇದೆ.
ಹೌದು, ಎಲ್ಲ ಮಹಿಳೆಯರು ಇಷ್ಟಪಡ್ತಾರೆ ಸರ್, ಎಲ್ಲ ಮಹಿಳೆಯರು ಇಷ್ಟಪಡ್ತಾರೆ ಸರ್ ಈ ಸೀರೆ.
ಮಹಿಳೆಯರು ಹಾಕಿಬಿಟ್ರೆ ಅಲ್ವಾ, ಖಂಡಿತ ಇದು ನೋಡ್ಬಿಟ್ರೆ ಬಿಡೋಣಕ್ಕಿಲ್ಲ ಅಲ್ವಾ?
ಹೌದು ಸರ್, ಹೌದು.
ಓಕೆ, ಡಿಸೈನ್ ಲುಕ್ ನೋಡಿ ವೀಕ್ಷಕರು ಯಾವ ತರ ಇದೆ ಅಲ್ವಾ? Super sir.
ಈ ಡಿಸೈನ್ ನೋಡಿ ಸರ್, ಈ design ನೋಡ್ಬೇಕಂದ್ರೆ ನೀವು ತಗೋಬೇಕಂದ್ರೆ ನಮ್ ಬೆಳಗಾವಿಗೆನೆ ಬರ್ಬೇಕು.
Okay okay, ಸೂರತ್ ಹೋದ್ರು ಸಿಗಲ್ಲ.
ಸೂರತ್ ಹೋದ್ರು ಈ ಡಿಸೈನ್ ಸಿಗಲ್ಲ ನಿಮ್ಗೆ, ಸಿಗಲ್ಲ ಸರ್.
ಸೂಪರ್ ವೀಕ್ಷಕರೇ ನೋಡಿ ಏನ್ ಸರ್ ಇದು ಅಲ್ವಾ?
ಈ ಕ್ವಾಲಿಟಿ ಎಲ್ಲಿ ಸಿಗಲ್ಲ ಸರ್, ಸಿಕ್ಕರೆ ನಮ್ ಬೆಳಗಾವಿಲೇನೆ ಸಿಗುತ್ತೆ ಸರ್ ಇದು.
ಸೂಪರ್. ಮತ್ತೆ ಯಾವ ಟೈಪ್ ಇದೆ ಸರ್ ಕ್ವಾಲಿಟಿ?
ಇದು ಪ್ಲೇನ್ ಬರುತ್ತೆ ಸರ್, ಕಲಾಂಜಲಿ ಈ ತರ ಬರುತ್ತೆ,
Okay okay, Kalanjali plain.
ಈ ತರ ಪಲ್ಲು ಬರುತ್ತೆ ಸರ್.
ಓಕೆ
ಇದರಲ್ಲಿ 40ರಿಂದ 50 ಡಿಸೈನ್ ಬರುತ್ತೆ ಸರ್.
ಓಕೆ,
ಅಂದ್ರೆ ಮದುವೆಗೆಲ್ಲ ಗಿಫ್ಟ್ ಕೊಡಕ್ಕೆಲ್ಲ ಯೂಸ್ ಮಾಡ್ತಾರೆ ಸರ್ ಇದನ್ನ.
ಮದುವೆಗೆಲ್ಲ ಅಲ್ವಾ?
ಹೌದು ಸರ್.
ಓಕೆ ಓಕೆ,
ಕಂಚಿ ಬಾಕ್ಸ್ ಅಲ್ಲಿ ಹಾಕಿ ಕೊಟ್ರೆ ನೀವು ಅಂಗಡಿಲಿ ತಗೊಳೋದಕ್ಕೂ ಇಲ್ಲಿ ತಗೊಳೋದಕ್ಕೂ ಬಹಳ ವ್ಯತ್ಯಾಸ.
ಬಹಳ ವ್ಯತ್ಯಾಸ ಇರುತ್ತಲ್ವಾ?
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು.
ಓಕೆ, 1 to double rate ಅಲ್ಲಿ ಹೇಳ್ತಾರೆ ಅಲ್ವಾ? ಓಕೆ ಸರ್, ಸ್ಟಾಕ್ ಅಂತೂ ಫುಲ್ ಎಲ್ಲಾನು
ಫುಲ್ ಇದೆ ಸರ್.
ಫುಲ್ ಇದೆ, ಎಲ್ಲಾನು ರಾಶಿ ಗಟ್ಲೆ ಇದೆ ಅವರು ಅಲ್ವಾ?
ಹೌದು ಹೌದು ಸರ್, ಹೌದು ಹೌದು ಸರ್.
ಹೆಂಗಂತ ತಗೊಳ್ರಿ, ಬರ್ಲಿ, ಆರಾಮಾಗಿ ತಗೊಂಡೋಗ್ಲಿ.
ಬರೇ ಒಂದ್ಸರಿ ವಿಸಿಟ್ ಮಾಡಿ ಸರ್, ತಗೊಳಕಂತ ಬರಬೇಡಿ, ಬರೇ ನೋಡಿ ಹೋಗಿ ಅಂಗಡಿಗೆ.
ಓಕೆ, ನೋಡಿ ಹೋಗೋದು ಮತ್ತೆ ರೇಟ್ ಕಾಂಪ್ರಮೈಸ್ ಮಾಡ್ಕೊಳ್ಳಿ, ಎಲ್ಲಾನು ತಿಳ್ಕೊಳ್ರಿ.
ಹಾ ಹಾ ಹಾ, ರೇಟ್ ನೋಡಿ ನಿಮಗ ಇಷ್ಟ ಅನ್ಸಿದ್ರೆ ತಗೊಳ್ಳಿ.
ಕ್ವಾಲಿಟಿ ಗುಣಮಟ್ಟ ಯಾವ್ದು ಕಾಂಪ್ರಮೈಸ್ ಇಲ್ಲ ಅಲ್.
ಹಾ ಹೌದು ಹೌದು ಹೌದು. ಒಂದ್ಸರಿ ವಿಸಿಟ್ ಮಾಡಿ ತಗೊಂಡ್ರೆ 100% ನೀವು ನಮ್ಮ ಅಂಗಡಿ ರೆಗ್ಯುಲರ್ ಆಗ್ತೀರಾ.
ಓಕೆ, ಎಲ್ಲಿಗೂ ಹೋಗಲ್ಲ.
ಹೌದು ಸರ್, ನಮ್ ಬಿಟ್ಟು ಹಂಗ ಎಲ್ಲಿ ಹೋಗಲ್ಲ ನೀವು ಸರ್. ಇದೆಲ್ಲ ಬಂದ್ಬಿಟ್ಟು ಸಿಲ್ಕ್ ಸೆಕ್ಷನ್.
ಓಕೆ
ಇದು ಎಲ್ಲ ನಿಮಗೆ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಸಿಗೋದು ನಿಮಗೆ, ಮಾರ್ಕೆಟ್ ವ್ಯಾಲ್ಯೂಕ್ಕಿಂತ ಅರ್ಧ ಬೆಲೆಗೆ ಸಿಗೋದು ಸರ್ ಇದು.
ಓಕೆ, ಮಾರ್ಕೆಟ್ ವ್ಯಾಲ್ಯೂಗಿಂತನೂ 50%.
ಹೌದು ಸರ್.
ಯಾವ್ದಿದೆ ಸರ್ ಈಗ?
ಇದೆಲ್ಲ ಬಂದು ಹಾಫ್ ರೇಷ್ಮೆ ಬರುತ್ತೆ ಸರ್ ಇದು. ಈ ಟೈಪ್ ಎಲ್ಲ ಇದೆಲ್ಲ ಹಾಫ್ ರೇಷ್ಮೆ ಸರ್.
ಓಕೆ, ಈ ಟೈಪ್ ಎಲ್ಲ. ಓಕೆ, ಯಾವ ಅಂತಾರೆ ಸರ್ ಇವಕ್ಕೆ?
ಈ ಡಿಸೈನ್ ಎಲ್ಲ ಯೂನಿಕ್ ಡಿಸೈನ್ ಸರ್ ಇದೆಲ್ಲ.
Unique design.
ಹಾ ಸರ್,
ಓಕೆ, ಯಾವ ನೇಮಿಂದ ಕರೀತಾರೆ ಸರ್ ಇವಕ್ಕೆಲ್ಲ?
ಇವೆಲ್ಲ ಹಾಫ್ ಸಿಲ್ಕ್ ಸರ್.
ಓಕೆ,
ರೇಷ್ಮೆ ಸೀರೆ ಬರುತ್ತೆ ಸರ್ ಇದೆಲ್ಲ.
ಓಕೆ.
ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಬೋದು ಸರ್ ಈ ತರ.
ಅಲ್ವಾ?
ಒಂದೆರಡು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಸರ್.
ತೋರಿಸಿ ಸರ್. ಸರ್, ಎಷ್ಟು ವೆರೈಟಿಗೆ ಏನ್ ಕೊರತೆ ಇಲ್ಲ ಇದು ಅಲ್ವಾ?
ಏ ಇಲ್ಲ ಸರ್, ಇಲ್ಲ, ಸುಮಾರು 100 ಡಿಸೈನ್ ಬರುತ್ತೆ ಸರ್. ಎಷ್ಟು ಸ್ಮೂತ್ ಬರುತ್ತೆ ನೋಡಿ ಸರ್ ಇದು.
100 ಡಿಸೈನ್ ಅಲ್ವಾ?
ಬಟ್ಟೆ ನೋಡಿ ಸರ್ ನೀವು, ರೇಷ್ಮೆ ಹೆಂಗ್ ಬರುತ್ತೆ ನೋಡಿ ಸರ್ ಕೈಯಲ್ಲಿ.
ಓಹೋ ಹೋ ಹೋ, ಹೌದು ಸರ್, ಖಂಡಿತ.
ನೀವು ಹಿಡಿದ್ಬಿಟ್ಟು ಫೀಲ್ ಮಾಡಿ ನೋಡಿ ಸರ್.
ಓಕೆ, ಇಷ್ಟೊಂದೆಲ್ಲ ಫೀಲ್ ಬರುತ್ತೆ ಅದರಲ್ಲಿ. ಓಕೆ ಓಕೆ, ಓ ಈ ತರ ಬರುತ್ತೆ ಸರ್. ವೀಕ್ಷಕರು ನೋಡ್ಕೊಳ್ಳಿ.
ಈ ತರ ಬರುತ್ತೆ sir.
Okay, super sir, super.
ಈ ತರ ಬ್ಲೌಸ್ ಬರುತ್ತೆ ಸರ್.
ಫಂಕ್ಷನ್ಸ್ಗೆ, ಪಾರ್ಟೀಸ್ಗೆ.
ಈ ತರ ಫುಲ್ ಬುಟ್ಟ ಬರುತ್ತೆ ಸರ್, ಕಲಾಂಜಲಿ ಬುಟ್ಟ.
ಓಕೆ,
ರೇಷ್ಮೆಯಲ್ಲಿ ಕಲಾಂಜಲಿ ಬುಟ್ಟ ಬರುತ್ತೆ ಸರ್.
ಕಲಾಂಜಲಿ ಬುಟ್ಟ
ಹೌದು, ಇದು ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಸಿಗುತ್ತೆ ಸರ್ ನಿಮ್ಗೆ.
ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ.
ಹೌದು ಸರ್.
ಓಕೆ, ಎಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ಸೀದಾ ಬೆಳಗಾವಿಗೆ ಬಂದ್ರೆ ಸಾಕು.
ಇಲ್ಲ ಸರ್, ಬರೇ ಬೆಳಗಾವಿಗೆ ಬನ್ನಿ ಸರ್, 150ರಿಂದ 3000ವರೆಗೂ ಸೀರೆ ಸಿಗುತ್ತೆ ಸರ್ ನಿಮ್ಗೆ.
ಓಕೆ, ಖಂಡಿತ ಸರ್.
150ಯಿಂದ 3000.
3000. ಓಕೆ, ಮತ್ತೆ ಅದರಲ್ಲೇ ತುಂಬಾ ವೆರೈಟೀಸ್ ಅಲ್ಲ, ಒಂದ್ ಅನ್ನಂಗಿಲ್ಲ ಅಲ್ವಾ?
ಹೌದು ಸರ್. ಬಹಳ ಇದೆ ಸರ್, ಬಹಳ ಇದೆ ಸರ್. ಕಲಾಂಜಲಿ ಇದೆ, ಈ ತರ ಸ್ಕ್ವೇರ್ ಬುಟ್ಟ, ಪ್ಲೇನ್ ಸಾಡಿ, ಈ ತರ ಯೂನಿಕ್ ಡಿಸೈನ್ ಸರ್.
ಓಕೆ, ಹಾಕಿ ಹಾಕಿ. ಓಕೆ,
ಕಲರ್ ನೋಡಿ ಸರ್.
ಎಲ್ಲ ಯೂನಿಕ್ ಡಿಸೈನ್, ಒಂದಿದ್ದಂಗೆ ಇನ್ನೊಂದಿಲ್ಲ ಅಲ್ವಾ?
ಹಾ, ಕಲರ್ ಇಲ್ಲ, ಕಲರ್ ನೋಡಿ ಸರ್ ನೀವು ಹೆಂಗಿದೆ ಕಲರ್ ಸೆಕ್ಷನ್, ಕಾಂಬಿನೇಷನ್ ನೋಡಿ ಸರ್.
ವೀಕ್ಷಕರು ನೋಡಿ ಕಾಣ್ತಾ ಇದೆ. ಅಮ್ಮಂದ್ರು ಮಹಿಳೆಯರು ನೋಡಿದ್ರೆ ಫ್ಲಾಟ್ ಆಗಿ ಹೋಗ್ಬೇಕಲ್ವಾ?
ಕಾಪರ್ ಜರಿ, ಕಾಪರ್ ಜರಿ ನೋಡಿ ಸರ್.
ಕಾಪರ್ ಜರಿ.
ಹಾ ಸರ್, ಎಲ್ಲಾ ಅಂಗಡಿ ಎಲ್ಲ ದೊಡ್ಡ ದೊಡ್ಡ ಇರುತ್ತೆ ಸರ್.
ಓಕೆ, ಹೌದು,
ಹಾ, ನಮ್ ಸಣ್ಣ ಚಿಕ್ಕ ಅಂಗಡಿಲೇನ ನಿಮ್ಗೆ ಇಷ್ಟೆಲ್ಲ ವೆರೈಟಿ ಸಿಗುತ್ತೆ.
ಎಲ್ಲ ವೆರೈಟಿ ಇಂಪಾರ್ಟೆಂಟ್.
ಹಾ ಸರ್, ನಮ್ದು ಅಂಗಡಿ ನೋಡಕ್ ಚಿಕ್ಕದಿದೆ ಸರ್, ಬಟ್ ವೆರೈಟಿ ಎಲ್ಲ ಜಾಸ್ತಿ ಇದೆ ಸರ್.
ಯಾವ ತರ ಗುಣಮಟ್ಟ, ಏನ್ ಕ್ವಾಲಿಟಿ. ಓಕೆ, ವೆರೈಟಿ ಜಾಸ್ತಿ ಇದೆ, ಮತ್ತೆ ಮ್ಯಾನುಫ್ಯಾಕ್ಚರ್ ರೇಟ್ ಎಲ್ಲಾ ಕಡೆ ಪರಿಶೀಲನೆ ಮಾಡಿ ತಗೋಬಹುದು ಅವರು.
ಮ್ಯಾನುಫ್ಯಾಕ್ಚರ್ ರೇಟು, ಕ್ವಾಲಿಟಿ. ಹೌದು ಸರ್, ಕ್ವಾಲಿಟಿ ರೇಟು.
ಗುಣಮಟ್ಟ
ಹಾ ಸರ್, ಗುಣಮಟ್ಟ. ನೀವು ರೇಟನ್ನು ನೋಡ್ಬಿಟ್ಟು ತಗೋಬಹುದು. ನಮ್ ನೋಡಕ್ ಅಂಗಡಿ ಸಣ್ಣದ್ ಸರ್.
ಖಂಡಿತ. ಹೌದು.
ಹಾ sir,
Okay, super sir. ಅಂದ್ರೆ ಎಲ್ಲ ಹೋಲ್ಸೇಲ್ ಅಲ್ಲೇ ನೀವು ಅದೇ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ನೀವು ಇದು ಮಾಡ್ತಾ ಇದೀರಾ.
ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಕೊಡೋದು ಸರ್. ಹೌದು ಸರ್.
ಓಕೆ, ಮತ್ತೆ ಯಾವ್ದಿದೆ ಸರ್?
ಈ ತರ ಡಿಸೈನರ್ ಸಾರಿ ಬರುತ್ತೆ sir, Varanasi.
Varanasi designer.
Full smooth, ಹೊಟ್ಟೆ ಉಬ್ಬಲ್ಲ ಸರ್ ಇದು.
Okay ಓಕೆ ಓಕೆ, ಇಷ್ಟ ಆಗುತ್ತೆ
ಹೆಂಗಿರುತ್ತೆ ನೋಡಿ ಸರ್, ಇಷ್ಟಾಗುತ್ತೆ ಸರ್. ಈ ತರ ಸೀರೆ ಹೊಟ್ಟೆ ಉಬ್ಬಲ್ಲ ಸರ್ ಇದು. ಹೆಂಗಿದೆ ನೋಡಿ ಸರ್.
ಅಲ್ವಾ?
ಈ ತರ ಲಾಂಗ್ ಬಾರ್ಡರ್ ಹೇಳಿ ಮಾಡಿಸಿದ್ವಿ ಸರ್ ಇದನ್ನ.
ಹೇಳ್ ಮಾಡ್ಸಿದೀರಾ.
ಹೌದು sir, copper zari sir.
Okay okay, super sir.
ಇದರಲ್ಲಿ ಸುಮಾರು ಒಂದು 50 ಡಿಸೈನ್ ಬರುತ್ತೆ ಸರ್.
50 ಡಿಸೈನ್ ಬರುತ್ತೆ.
ಹೌದು ಸರ್, ಹೌದು. ಇದು ನೋಡಿ ಸರ್ ಹೆಂಗಿದೆ design, unique design sir ಇದು.
ಓಕೆ okay, ಯೂನಿಕ್ ಡಿಸೈನ್, ಒಂದಿದ್ದಂಗೆ ಇನ್ನೊಂದಿಲ್ಲ ಡಿಸೈನ್ ಅಲ್ವಾ?
ಹಾ ಸರ್, ಇಲ್ಲ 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 ಇಲ್ಲ,
Okay, super sir.
Manufacture rate ಅಲ್ಲಿ ಸಿಗೋದಂದ್ರೆ ಒಂದೇ ಅಂಗಡಿ, SS Murudi saree sir.
Okay, ನೋಡಿ ವೀಕ್ಷಕರೇ ಕಾಣ್ತಿದೆ ಎಲ್ಲಾನು. ಸರ್, ಆರಾಮಾಗಿ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದಲ್ವಾ ಎಲ್ಲಾನು?
ಇದೆಲ್ಲ ನೋಡ್ಬೋದು ಸರ್. ಸ್ಟಾರ್ಟ್ ಮಾಡ್ಬೋದು ಸರ್, ಮಾಡ್ಬೋದು ಮಾಡ್ಬೋದು.
ಓಕೆ
5,000 ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ಲಿ ಸರ್ ಫಸ್ಟ್.
ಓಕೆ ಸರ್, ಈಗ ಈಗಾಗಲೇ ಯಾರಾದ್ರೂ ಸೂರತ್ ಹೋಗಿ ತರ್ತಾ ಇರ್ತಾರೆ, ಅಂತವ್ರ ಸತಿ ಇಲ್ಲಿ ಬಂದ್ರೆ ಗೊತ್ತಾಗುತ್ತೆ ಅವ್ರಿಗೆ ಏನೇನ್ ರೇಟ್ ಇದೆ ಅಂತಲ್ವಾ?
ಹೌದೌದು, ಸೂರತ್ ಹೋಗೋ ಅವಶ್ಯಕತೆನೇ ಇಲ್ಲ ಸರ್, ನಮ್ ಬೆಳಗಾವಿಗೆ ಬನ್ನಿ.
ಓಕೆ, ಈಗಾಗಲೇ ಬಿಸ್ನೆಸ್ ಮಾಡ್ತಿರೋರು ಹೊಸದಾಗಿ ಮಾಡೋರು.
ಹಾ ಸರ್, ಹೌದು ಸರ್, ನಮ್ ಕರ್ನಾಟಕಕ್ಕೆ ಬನ್ನಿ, ಬೆಳಗಾವಿಗೆ, ಕನ್ನಡದವ್ರನ್ನ ಬೆಳೆಸಿ ಸರ್.
ಖಂಡಿತ ಸರ್.
Super.
Okay sir.
Sir, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ಆಮೇಲೆ ಬಹಳ ಖುಷಿ ಅನ್ಸಿತ್ತು ನಾನ್ ಬಂದು.
ಹಾ ಸರ್. ಹಾ ಸರ್. ಹಾ ಸರ್.
ಸೊ ಯಾರೇ ಬಂದ್ರು ನಿಮ್ ನಂಬರ್ ಕೊಟ್ಟಿರ್ತೀನಿ ನಾನು.
ಕೊಟ್ಟಿರಿ ಸರ್.
ಪ್ರತಿಯೊಬ್ಬರಿಗೂ ಸ್ಟಾರ್ಟ್ಅಪ್ ಬಿಸ್ನೆಸ್ ಮಾಡೋರು ಹಿಡ್ಕೊಂಡು ಈಗಾಗಲೇ ಬಿಸ್ನೆಸ್ ಮಾಡಿದವ್ರಿಗೆ ಎಲ್ಲರಿಗೂ ಹೆಲ್ಪ್ ಮಾಡಿ ಸರ್, ಖಂಡಿತ ನಿಮ್ಮಿಂದ.
ಹಾ ಸರ್. ಆಯ್ತು ಸರ್. ಮತ್ತೆ ನಮ್ದು ಕೊರಿಯರ್ ಫೆಸಿಲಿಟಿ ಯಾವ್ದು ಇರಲ್ಲ ಸರ್.
ಓಕೆ ಓಕೆ,
ಒಂದ್ಸರಿ ಅಂಗಡಿಗೆ ವಿಸಿಟ್ ಮಾಡಿ ಸರ್, ಆಮೇಲೆ ಕೊರಿಯರ್ ಬೇಕಾದ್ರೆ ಮಾಡ್ತೀವಿ. ಅಂದ್ರೆ ಅವ್ರಿಗೆ ವಿಶ್ವಾಸ ಬರ್ಬೇಕಲ್ಲ ಸರ್ ಅಂಗಡಿ ನೋಡ್ಬಿಟ್ಟು.
ಖಂಡಿತ ಸರ್. ದುಡ್ಡು ಕೊಡ್ತಾರೆ ಅಂದ್ಮೇಲೆ ಅದಕ್ಕೆ ಬೆಲೆ ಇದೆ ಅಲ್ವಾ?
ಹಾ ಸರ್, ಇಲ್ಲೇ ಬಂದು ಖುದ್ದಾಗಿ ನೋಡಿ ಎಲ್ಲಾ ವೆರೈಟಿ ಇಷ್ಟ ಆದ್ಮೇಲೆ ನಾವು ನೆಕ್ಸ್ಟ್ ರೆಗ್ಯುಲರ್ ಕಸ್ಟಮರ್ ಆದ್ಮೇಲೆ ನಾವು ಕೊರಿಯರ್ ಮಾಡೋದು ಸರ್.
ಎಲ್ಲಾನು ಕಳ್ಸಿಕೊಡ್ತಾರೆ ಅವ್ರಿಗೆ.
ಸ್ಟಾರ್ಟಿಂಗ್ ಅವ್ರ ಎಲ್ಲರಿಗೂ ಕಳಿಸ್ಕೊಡ್ತೀವಿ.
ಸ್ಟಾರ್ಟಿಂಗ್ ಒನ್ ಟೈಮ್ ಬಂದು ನಿಮ್ ಜೊತೆ ಇಲ್ಲಿ ಮಾತುಕತೆ ಆಡಿ ರೇಟ್ ಯಾವ ತರ ಇದೆ, ಎಲ್ಲಿ ಯಾವ ತರ ಇದೆ, ಇಲ್ಲಿ ಯಾವ ತರ ಇದೆ ಅಂತ ನೋಡ್ಕೊಂಡು.
ಹಾ, ಎಲ್ಲಾ ವಿಸಿಟ್ ಮಾಡ್ಲಿ, ಗುಣಮಟ್ಟ ಪರಿಶೀಲಿಸ್ಲಿ, ಸೀರೆ ನೋಡ್ಲಿ, ರೇಟ್ ನೋಡ್ಲಿ, ಮಾರ್ಕೆಟ್ ವ್ಯಾಲ್ಯೂ ನೋಡ್ಲಿ, ನಮ್ಮ ವ್ಯಾಲ್ಯೂ ನೋಡ್ಲಿ, ಆಮೇಲೆ ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ ಸರ್.
ಓಕೆ, ಸೂಪರ್ ಸರ್, ಖಂಡಿತ
ಫಸ್ಟ್ ಒಂದ್ಸರಿ ಬಂದು 5,000 ಒಯ್ಯಕ್ ಹೇಳಿ ಸರ್, ಇಲ್ಲಾಂದ್ರೆ ಬಂದು ನೋಡ್ಕೊಂಡು ಹೋಗಕ್ ಹೇಳಿ.
ಖಂಡಿತ
ಅವರೇ ರೆಗ್ಯುಲರ್ ಬಂದು 50,000 ರಿಂದ 60,000 ರೂಪಾಯಿ ಮಾಲ್ ಒಯ್ತಾರೆ ಸರ್ ನಮ್ಮ ಹತ್ರ.
ಅಲ್ವಾ?
ಒನ್ ಟೈಮ್ ವಿಸಿಟ್ ಮಾಡಕ್ ಹೇಳಿ ಸರ್ ಎಲ್ಲಾ ವೀಕ್ಷಕರಿಗೆ.
ಖಂಡಿತ ಸರ್, ಬಂದೇ ಬರ್ತಾರೆ ಅವರು. ಕೊನೆಯದಾಗಿ ವೀಕ್ಷಕರಿಗೆ ಏನಂತ ಹೇಳ್ತಾರೆ ಸರ್?
ವೀಕ್ಷಕರಿಗೆ ಹೇಳೋದೇನಂದ್ರೆ ಸರ್, ಇದು ನಾವು ಹೆಂಗಂದ್ರೆ ಈಗ ನಾವು ಖುದ್ದಾಗೆ ನಾವೇ ಸಾರಿ ಮ್ಯಾನುಫ್ಯಾಕ್ಚರ್ ಮಾಡಿ ನಾವೇ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಕೊಡ್ತೀವಲ್ಲ, ಅವರಿಗೆ ಅದು ಲಾಭ ಆಗುತ್ತೆ ಸರ್.
ಓಕೆ
ಇವಾಗ ಹೋಲ್ಸೇಲ್ ಅಂದ್ರೆ ಹೆಂಗೆ ಸರ್, ಅವ್ರು ತಂದ್ ಮಾರಾಟ ಮಾಡ್ತಾ ಇರ್ತಾರೆ. ನಮ್ದು ಹೆಂಗಿದೆ ಅಂದ್ರೆ ಎಲ್ಲ ನಾವು ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತಾ ಇರ್ತೀವಿ ಸರ್.
ಓಕೆ ಓಕೆ, ಈಗ ರೈತರು ಯಾವ ತರ ಬೆಳಿತಾರೆ?
ಒಂದ್ಸರಿ ರೈತ ಯಾವ ತರ ಈಗ ಧಾನ್ಯಗಳು ಬೆಳೆದು ಕೊಡ್ತಾನಲ್ಲ ಸರ್, ನಾವು ರೈತರ ಹತ್ರ ತಗೊಂಡ್ರೆ ಹೆಂಗ ಲಾಭ ಸರ್, ಹಂಗತಿ ನಮ್ಮ ಬೆಳಗಾವಿ ನೇಕರ್ ಹತ್ರನೇ ಸಾರಿ ಖರೀದಿ ಮಾಡಿ ಸರ್ ನೀವು.
ಓಕೆ ಓಕೆ,
ಆಮೇಲೆ ನೆಕ್ಸ್ಟ್ ನೀವು ಬೇರೆ ಕಡೆ ಮಾರ್ಕೆಟ್ ಅಲ್ಲಿ ದರ ಪರಿಶೀಲಿಸಿ ಆಮೇಲೆ ನಮ್ಮ ಅಂಗಡಿ ಬಂದು ಪರಿಶೀಲಿಸಿ ನಿಮ್ಗೆ ಕಡಿಮೆ ಅನ್ಸಿದ್ರೆ ತಗೋಬಹುದು ಸರ್.
ಖಂಡಿತ ಸರ್, ಖಂಡಿತ ಅಲ್ವಾ?
ಹಾ, Okay sir.
ಈಗಾಗಲೇ ಅಂಗಡಿ ಇದ್ದವರಾಗ್ಲಿ ಹೊಸದಾಗಿ ಮಾಡೋರಾಗ್ಲಿ, ಹೊಸದಾಗಿ ಮಾಡೋರು ಒಂದ್ 5,000 ರೂಪಾಯಿ ಇದ್ರೆ ಸಾಕು.
ಹೊಸ್ತಾ ಮಾಡೋರಲ್ಲ ಸರ್. ಮತ್ ನಮ್ದು ಹೌದು
ಇಲ್ಲ ದೊಡ್ಡ ಅಂಗಡಿ ಇದ್ರೆ ಸೂರತ್ ಹೋಗೋರು ಏನಂತಂದ್ರೆ ನೇರವಾಗಿ ಇಲ್ಲಿ ಬಂದು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಖರೀದಿಸ್ಬೋದಲ್ವಾ?
ಇಲ್ಲಿ ಹೌದು ಸರ್, ನಮ್ದು ಓನ್ಲಿ ಹೋಲ್ಸೇಲ್ ಇರುತ್ತೆ ಸರ್, ರಿಟೇಲ್ ಇರಲ್ಲ.
Okay
ಒಂದ್ಸರಿ ವಿಸಿಟ್ ಮಾಡ್ಬೇಕು ಸರ್. ನಮ್ದು SS Murudi sarees, Khasbag, Margamma Galli, Banashankari ದೇವಸ್ಥಾನ ಪಕ್ಕದಲ್ಲಿ ಸರ್.
okay
ಖಾಸ್ಬಾಗ್ ಬಸವೇಶ್ವರ ಸರ್ಕಲ್ ಹತ್ರ ಸರ್.
okay
WhatsApp ಅಲ್ಲಿ ಹಾಯ್ ಅಂತ ಕಳಿಸಿದ್ರೆ ನಿಮಗೆ ಅಡ್ರೆಸ್ ಕಳಿಸ್ಕೊಡುತ್ತೇವೆ ಸರ್ ನಾವು.
okay, screen ಮೇಲೆ ನಂಬರ್ ಇರುತ್ತೆ, ಏನೇ ಡೌಟ್ ಇದ್ರೆ ಕಾಲ್ ಮಾಡ್ತಾರೆ ಅವ್ರು.
ಹಾ sir, okay sir, thank you sir.
Okay sir, thank you, ನಮಸ್ತೆ.
ನಮಸ್ತೆ.